ಭಾರತ ಕಮ್ಯುನಿಸ್ಟ್ ಪಕ್ಷ ಕರ್ನಾಟಕ ರಾಜ್ಯ ಮಂಡಳಿ ಸಮತ ರಾಜ್ಯದ ಕನಸುಗಳೊಂದಿಗೆ ಶ್ರಮಶಕ್ತಿ ಸಂಘರ್ಷದ ಶತಮಾನದ ಪಯಣ. ಭಾರತ ಕಮ್ಯುನಿಸ್ಟ್ ಪಕ್ಷ ನಡೆಸುತ್ತಿರುವ ಸಮರಶೀಲ ಹೋರಾಟ ಈ ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದಕ್ಕೆ ಒಂದು ನೂರು ವರ್ಷ ಪೂರೈಸುತ್ತದೆ. ಕಾಮ್ರೇಡ್ ಸಾತಿ ಸುಂದರೇಶ್ ರಾಜ್ಯ ಕಾರ್ಯದರ್ಶಿ ನೇತೃತ್ವದಲ್ಲಿ ಜಾಥವು ಇಂದು ಹಟ್ಟಿ ಚಿನ್ನದ ಗಣಿ ಪಟ್ಟಣಕ್ಕೆ ಆಗಮಿಸಿದ ಹಿನ್ನೆಲೆ ಇಂದು ಹಟ್ಟಿ ಪಟ್ಟಣದ ಎಐಟಿಯುಸಿ ಸಂಘದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಭವ್ಯ ಸ್ವಾಗತ ಕೋರಿದ ಕಾಮ್ರೇಡ್ ಚಂದ್ರಶೇಖರ್, ತಿಪ್ಪಣ್ಣ, ಗಂಗಪ್ಪ ಶಾಕೋದಿ, ಜೆಎಸ್ ಹನುಮಂತ, ರಂಗನಾಥ್, ಅಮೀರ್ ಪಾಷಾ ಸೇರಿದಂತೆ ಇನ್ನಿತರ ಎಐಟಿಯುಸಿ ಮುಖಂಡರು ಉಪಸ್ಥಿತರಿದ್ದರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ತಿಳಿಸಿ, ಜನರೇ ನಮ್ಮ ಸಾರ್ವಭೌಮತ್ವ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ನಾವು ಹೋರಾಟವನ್ನ ಮಾಡುವಂತ ಶಕ್ತಿಯನ್ನ ನೀವು ಕೊಡಬೇಕನ್ನುವಂತ ಕರೆಯನ್ನ ಕೊಟ್ಟು ಹಟ್ಟಿ ಚಿನ್ನದ ಗಣಿಯಲ್ಲಿ ಬಹಳ ಮುಖ್ಯವಾಗಿ ಕಮ್ಯುನಿಸ್ಟ್ ಪಕ್ಷದ ಎಲ್ಲ ಈ ಒಂದು ವಿಚಾರಗಳನ್ನ ಕೊಟ್ಟಿರ್ತಕ್ಕಂಥ ಬಹಳ ದೊಡ್ಡ ಹೋರಾಟಗಾರರು ಅವರು. ಯಾಕಂದ್ರೆ ಕೋಲಾರದಿಂದ ಪ್ರಾರಂಭವಾದಾಗ ಕೋಲಾರದಿಂದ ಇಲ್ಲಿಗೆ ಇಂಟಿಮೇಷನ್ ಬಂದಿದೆ, ನಮ್ಮ ಕೋರ್ಮನ್ ಅವರು ಬಂದು ಈ ಒಂದು ಜಾಥಾ ಮುಂಚೂಣಿಯವರಿಗೆ ಸನ್ಮಾನವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಎಷ್ಟು ನಮ್ಗೆ ತುಡಿತಾ ಇದೆ ಅಂತಕ್ಕಂಥದ್ದು ನಮ್ಮ ಪಕ್ಷದ ಒಂದು ಸಂತೋಷ ಆಗ್ತಾ ಇದೆ ಕೋರ್ಮನ್ ಅವರಿಗೆ. ಅಂತ ಒಂದು ಶಕ್ತಿಯುತವಾಗಿರ್ತಕ್ಕಂಥ ನಮ್ಮ ಕಾಮ್ರೇಡ್ ಸಾತಿ ಸುಂದರೇಶ್ ಅವರು ನಮ್ಮ ರಾಜ್ಯದ ಕಾರ್ಯದರ್ಶಿ, ಅವರ ಹೋರಾಟ ಯಶಸ್ವಿ ಆಗಲಿ, ಈ ಜಾಥಾ ಯಶಸ್ವಿ ಆಗಲಿ ಅಂತೇಳಿ ಹಟ್ಟಿ ಎಲ್ಲಾ ಚಿನ್ನದ ಗಣಿಯ ರೈತ ಬಂಧುಗಳ ಪರವಾಗಿ ನಾವು ಶುಭಾಶಯವನ್ನು ಕೋರ್ತಾ.
ಭಾರತ ಕಮ್ಯುನಿಸ್ಟ್ ಪಕ್ಷ ಸಿಪಿಐಗೆ ಡಿಸೆಂಬರ್ ಇಪ್ಪತ್ತ ಆರಕ್ಕೆ ನೂರು ವರ್ಷ ತುಂಬ್ತಾ ಇದೆ. ಈ ಸಂದರ್ಭದೊಳಗೆ ದೇಶಾದ್ಯಂತ ಭಾರತ ಕಮ್ಯುನಿಸ್ಟ್ ಪಕ್ಷದ ಈ ಒಂದು ಸ್ಥಾಪನೆಯ ದಿನದ ಆಚರಣೆ ನಡೀತಾ ಇದೆ. ಅದರ ಭಾಗವಾಗಿ ಕರ್ನಾಟಕದಲ್ಲೂ ಕೂಡ ನಾವು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಸಂಚರಿಸಿ ಪಕ್ಷದ ಇತಿಹಾಸವನ್ನ ಹೇಳ್ತಾ, ಪಕ್ಷದ ತ್ಯಾಗ ಬಲಿದಾನವನ್ನ ಜನರಿಗೆ ವಿವರಣೆ ಕೊಡ್ತಾ, ಹಾಗೇನೆ ಇವತ್ತಿನ ಸಮಕಾಲೀನ ಸಂದರ್ಭದ ಸವಾಲುಗಳನ್ನ ಜನರಿಗೆ ಜನರ ಜೊತೆ ಮಾತಾಡ್ತಾ ಮುಂದಿನ ಹೋರಾಟಕ್ಕೆ ರೂಪುರೇಷೆ ಸಿದ್ಧ ಮಾಡೋಕ್ಕೋಸ್ಕರವಾಗಿ ಜಾಥಾ ತೆಗೆದುಕೊಂಡು ಬಂದಿದ್ದೇವೆ. ಈ ಜಾಥಾ ನವೆಂಬರ್ ಮೂವತ್ತರಂದು ಕರ್ನಾಟಕ ರಾಜ್ಯದ ಮತ್ತೊಂದು ಗಣಿ ಗಣಿ ಇದ್ದಂತಹ ಪ್ರದೇಶವಾದಂತಹ ಕೆಜಿಎಫ್ ನಲ್ಲಿ ಉದ್ಘಾಟನೆಯಾಗಿ ಅಲ್ಲಿಂದ ತುಮಕೂರು ಜಿಲ್ಲೆಯಲ್ಲಿ ಪ್ರವೇಶ ಮಾಡಿ, ತುಮಕೂರು ಆದ್ಮೇಲೆ ಚಿತ್ರದುರ್ಗ ಜಿಲ್ಲೆ ಪ್ರವೇಶ ಮಾಡಿ, ಬಳ್ಳಾರಿನ ಮುಗಿಸ್ಕೊಂಡು ವಿಜಯನಗರ ಜಿಲ್ಲೆಯನ್ನ ಮುಗಿಸ್ಕೊಂಡು ಪಕ್ಕದ ಆ, ವಿಜಯನಗರ ಆದ್ಮೇಲೆ ಕೊಪ್ಪಳ ಜಿಲ್ಲೆ ಮುಗಿಸ್ಕೊಂಡು ಇವತ್ತು ಇಲ್ಲಿ ಬಂದಿದ್ದೇವೆ. ಇದು ಇನ್ನೂ ಕೂಡ ಇಪ್ಪತ್ತ್ ಮೂರರವರೆಗೆ ಇಪ್ಪತ್ಮೂರು ಮುಂದೆ ಡಿಸೆಂಬರ್ ಇಪ್ಪತ್ತ್ ಮೂರವರೆಗೆ ನಿರಂತರವಾಗಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಸಂಚರಿಸಿ ಪಕ್ಷದ ಇತಿಹಾಸವನ್ನ ಹೇಳ್ತಾ ಪಕ್ಷದ ಮುಂದಿರುವ ಸವಾಲುಗಳನ್ನ ನಾವು ಜನರಿಂದ ಸ್ವೀಕಾರ ಮಾಡ್ತಾ ಹೋರಾಟ ಕಟ್ಟಲಿಕ್ಕೆ ತಯಾರು ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಮಾಧ್ಯಮದವ್ರಿಗೆ ಹೇಳೋಕೆ ಇಷ್ಟಪಡೋದಿಷ್ಟೇ, ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿಯಲ್ಲಿ ಪಕ್ಷ ಏನು, ನಮ್ಮ ಪಕ್ಷ ಉತ್ತರ ಪ್ರದೇಶದ ನಾಕ್ ಕಾನ್ಪುರದಲ್ಲಿ ಉದ್ಘಾಟನೆ ಆಗ್ತದೆ. ಅದೇ ಸಂದರ್ಭದಲ್ಲಿ ಇದೇ ನೂರು ವರ್ಷಗಳ ಹಿಂದೆ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಆರ್ ಎಸ್ ಎಸ್ ಕೂಡ ಜನ್ಮ ತಾಳುತ್ತೆ. ನಮ್ಮದು ರಾಷ್ಟ್ರೀಯ ಒಂದು ರಾಜಕೀಯ ಪಕ್ಷ, ದುಡಿಯೋ ಜನರ ಒಂದು ರಾಜಕೀಯ ಪಕ್ಷವಾಗಿ ಉತ್ತರ ಪ್ರದೇಶದ ಕಾನ್ಪುರ್ ಕಾನ್ಪುರದಲ್ಲಿ ಸ್ಥಾಪನೆ ಆದ್ರೆ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ನಾಗ್ಪುರದಲ್ಲಿ ಒಂದು ಸ್ವಯಂ ಸೇವಕರ ಸಂಘ, ಅದೊಂದು ಸಂಘ ರಚನೆಯಾಗಿ ಬಂದಿದೆ. ಆದ್ರೆ ಈ ನೂರು ವರ್ಷಗಳ ಅವಧಿನಲ್ಲಿ ಆ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳನ್ನ, ಕಮ್ಯುನಿಸ್ಟ್ ಪಕ್ಷದ ಚಟುವಟಿಕೆಗಳನ್ನ, ಕಮ್ಯುನಿಸ್ಟ್ ಪಕ್ಷದ ಆಶಯಗಳನ್ನ, ಸ್ವಯಂ ಸೇವಕ ಸಂಘದ ಆಶಯಗಳನ್ನ ನಾವು ನೋಡ್ತಾ ಹೋದ್ರೆ ಎರಡಕ್ಕೂ ಒಂದಕ್ಕೊಂದು ವೈರುಧ್ಯ ಕಂಡು ಬರ್ತಾ ಇದೆ. ನಾವು ನಮ್ಮ ಪಕ್ಷ ಸ್ಥಾಪನೆ ಸಂದರ್ಭದಲ್ಲಿ ಸಾಮ್ರಾಜ್ಯಶಾಹಿಗಳ ವಿರುದ್ಧ ಹೋರಾಟ ಮಾಡಿ ಬ್ರಿಟಿಷರನ್ನು ಓಡಿಸೋಕೆ ನನ್ನ ಪಕ್ಷದ ನಾಯಕರು ಹಲವಾರು ಬಾರಿ ಜೈಲು ಸೇರಿದ್ದಾರೆ, ಹಲವಾರು ಜನ ಕಾರ್ಯಕರ್ತರು, ನಾಯಕರು ಬಲಿದಾನ ಮಾಡಿದ್ದಾರೆ. ಆದರೆ ಬದಲಾಗಿ ಆರ್ ಎಸ್ ಎಸ್ ನವರು ಯಾವತ್ತೂ ಇಂಥ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗ ಸಾಧ್ಯ ಆಗಲಿಲ್ಲ. ಬದಲಾಗಿ ಯಾರು ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಯ ನಾಯಕರಾಗಿದ್ರು ಮಹಾತ್ಮ ಗಾಂಧಿ, ಅವರನ್ನ ಕೊಲ್ಲುವಂತಹ ಸ್ಥಿತಿಗೆ ಆ ಸಂಘಟನೆ ಸಿದ್ಧಾಂತ ಹೋಗುತ್ತೆ. ಇವೆರಡು ಬಹಳ ವೈರುಧ್ಯ ಇರೋದ್ರಿಂದ ನಾವು ಸಮಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥ ಬಯಸ್ತೇವೆ. ಅವರು ಸಮಾಜವನ್ನು ಒಡೆದು ಅವರು ಹಿಂದೂ ರಾಷ್ಟ್ರ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸಮಾಜವನ್ನು ಒಡೆಯೋ ಕೆಲಸ ಮಾಡಕ್ ಶುರು ಮಾಡಿದ್ದಾರೆ. ಇವತ್ತೇನಾಗಿದೆ ಅಂತಂದ್ರೆ ಆರ್ ಎಸ್ ಎಸ್ ನ ಹಿಡಿತದಲ್ಲಿರುವ ಆರ್ ಎಸ್ ಎಸ್ ನ ಒಂದು ರಾಜಕೀಯ ಮುಖ ರಾಜಕೀಯ ಪಕ್ಷವಾಗಿರ್ತಕ್ಕಂಥ ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿರುವ ಸಂದರ್ಭದಲ್ಲಿ ಆರ್ ಎಸ್ ಎಸ್ ನ ಮತ್ತು ಬಿಜೆಪಿ ನಿಜವಾದ ಬಣ್ಣ ಜನರಿಗೆ ಗೊತ್ತಾಗ್ತಾ ಇದೆ. ರೈತರು ವರ್ಷಾನುಗಟ್ಟಲೆ ಹೋರಾಟ ಮಾಡ್ತಿದ್ರು ಕೂಡ ಬಿಜೆಪಿ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಹಾಗೆ ಕಾರ್ಮಿಕರ ನೂರು ವರ್ಷಗಳಿಂದ ಸತತವಾಗಿ ಹೋರಾಟ ಮಾಡಿ ಪಡ್ಕೊಂಡಿದ್ದಂತಹ ಕಾರ್ಮಿಕ ಕಾನೂನುಗಳನ್ನ ಸಂಪೂರ್ಣವಾಗಿ ನಾಶ ಮಾಡಿ ಕಾರ್ಪೊರೇಟ್ ಕಂಪನಿಗಳಿಗೆ, ಬಂಡವಾಳಶಾಹಿಗಳಿಗೆ ಸಹಾಯ ಆಗುವ ರೀತಿಯಲ್ಲಿ ಇವತ್ತು ಸರ್ಕಾರ ತೀರ್ಮಾನ ತಗೊಂಡಿದೆ. ಇನ್ನು ಮಹಿಳೆಯರ ಬಗ್ಗೆ ಅಂತೂ ನಾವು ಹೇಳೋದೇ ಇಲ್ಲ. ಈ ಸರ್ಕಾರದ ಅವಧಿನಲ್ಲಿ ಈ ದೇಶ ತುಂಬಾ ದಲಿತರ ಮಹಿಳೆ ದಲಿತ ಮಹಿಳೆಯರ ಅತ್ಯಾಚಾರಗಳನ್ನ ನಾವು ನೋಡ್ತಾ ಇದೀವಿ. ಮಣಿಪುರದಲ್ಲಿ ಬೆತ್ತಲೆಯಾಗಿ ಹೆಣ್ಮಕ್ಳನ್ನ ಅಟ್ಟಾಡಿಸ್ಕೊಂಡು ಹೊಡಿತಾ ಇದ್ರು ಕೂಡ ಈ ದೇಶದ ಪ್ರಧಾನಿಯಾಗ್ಲಿ ಆ ಪಕ್ಷದ ಪಕ್ಷದ ಆ ಪಕ್ಷ ಅಧಿಕಾರ ಇರ್ತಕ್ಕಂಥ ರಾಜ್ಯ ಏನು ಆಗದೆ ಇರುವಂತ ಸಂದರ್ಭದಲ್ಲಿ ನಾವು ಒಟ್ಟಾರೆ ಹೇಳೋದಂದ್ರೆ ಈ ದೇಶದ ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು, ಯುವಜನರು, ಮಹಿಳೆಯರು, ಅಲ್ಪಸಂಖ್ಯಾತರು, ವಿಶೇಷವಾಗಿ ಮುಸ್ಲಿಂ ಸಮುದಾಯವನ್ನ ದ್ವೇಷ ಬಿತ್ತುವ ಮುಖಾಂತರವಾಗಿ ಅವ್ರನ್ನೇ ಟಾರ್ಗೆಟ್ ಮಾಡುವಂತಹ ಸಂದರ್ಭ ಎದುರಾಗಿರೋ ಸಂದರ್ಭದಲ್ಲಿ ಈ ದೇಶದ ಬಹುತ್ವವನ್ನು ಉಳಿಸ್ತಕ್ಕಂಥ ಕೆಲಸವನ್ನ, ಈ ದೇಶದಲ್ಲಿ ಸಾಮರಸ್ಯವನ್ನ ಉಂಟು ಮಾಡುವಂತ ಕೆಲಸವನ್ನ, ಇಲ್ಲಿರ್ತಕ್ಕಂಥ ಕೋಮುದ್ವೇಷವನ್ನ ನಾಶ ಮಾಡಿ ಪ್ರೀತಿ ಹಂಚಿ ಸಮಸಮಾಜ ನಿರ್ಮಾಣ ಮಾಡೋದು ನಮ್ಮ ಮುಂದಿನ ಕರ್ತವ್ಯ ಆಗಿದೆ. ಬಹಳ ದೊಡ್ಡ ಒಂದು ಸಮಸ್ಯೆ ಇವತ್ತು ನೋಡ್ತಾ ಇದೀವಿ. ಇವತ್ತು ವಿಮಾನ ವಿಮಾನ ಇಂಡಿಗೋ ವಿಮಾನ ನಿಂತೋಗ್ಬಿಟ್ಟಿದೆ. ಯಾಕೆ ಅಂತಂದ್ರೆ ಪ್ರೈವೇಟ್ ಕೈಗೆ ಕೊಟ್ಟಿದ್ದಾರೆ. ಆ ಪ್ರೈವೇಟ್ ಅವ್ರು ನಾಳೆ ನಡ್ಸಕ್ಕಾಗಲ್ಲ ಅಂದ್ರೆ ಸಂಪೂರ್ಣವಾಗಿ ನಾಶ ಆಗುತ್ತೆ. ಆದ್ರೆ ಹಿಂದಿನ ಬಿಜೆಪಿ ಸರ್ಕಾರ ನಮ್ಮ ಇಡೀ ಸಾರ್ವಜನಿಕ ವಲಯದ ಉದ್ಯಮಗಳನ್ನ, ಪೋರ್ಟ್ಗಳನ್ನ, ಏರ್ಪೋರ್ಟ್ಗಳನ್ನ, ನಮ್ಮ ಎಲ್ಲ ಬೇರೆ ಬೇರೆ ಎಲ್ಲ ನಮ್ಮ ಸಾರ್ವಜನಿಕ ವಲಯದ ಉದ್ಯಮಗಳನ್ನ ಸಂಪೂರ್ಣವಾಗಿ ಕಾರ್ಪೊರೇಟ್ ಕಂಪನಿಗಳಿಗೆ ವಹಿಸಿರೋದು ಮುಂದಿನ ದಿನದ ದೊಡ್ಡ ಅಪಾಯದ ಸಂಕೇತ ಆಗಿದೆ. ಆ ಕಾರಣಕ್ಕಾಗಿನೇ ನಾವು ಈ ದೇಶ ಉಳಿಸ್ಕೋಬೇಕಾಗಿದೆ. ಈ ದೇಶದಲ್ಲಿ ಸಮಸಮಾಜ ನಿರ್ಮಾಣ ಆಗಬೇಕಾಗಿದೆ ಅನ್ನೋ ಕಾರಣಕ್ಕಾಗಿ ಸಮತಾ ರಾಜ್ಯದ ಕನಸುಗಳೊಂದಿಗೆ, ನಮ್ಮ ಟೈಟ್ಲು ಸಮತಾ ರಾಜ್ಯದ ಕನಸುಗಳೊಂದಿಗೆ. ಸಮಸಮ ಇರಬೇಕು, ಬಡವ ಶ್ರೀಮಂತ ಇರಬಾರ್ದು, ಜಾತಿ ಭೇದ ಇರಬಾರ್ದು, ಅಸ್ಪೃಶ್ಯತೆ ಇರಬಾರ್ದು. ಈ ದೇಶದ ಸಂಪತ್ತು ಎಲ್ಲರಿಗೂ ಸಮಾನವಾಗಿ ಹಂಚಿಕೆ ಆಗಬೇಕರ ಬದಲಾಗಿ ಇವತ್ತು ಬಿಜೆಪಿ ಸರ್ಕಾರದ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರದ ನೀತಿಯ ಪರಿಣಾಮವಾಗಿ ಈ ದೇಶದ ಒಟ್ಟು ಅರವತ್ತು ಪರ್ಸೆಂಟ್ ಸಂಪತ್ತು, ಅರವತ್ತು ಪರ್ಸೆಂಟ್ ಆಸ್ತಿ ಒಂದು ಪರ್ಸೆಂಟ್ ಶ್ರೀಮಂತರ ಕೈಗೆ ಹೋಗಿದೆ. ಇದು ನನ್ನ ಅಂಕಿಅಂಶ ಅಲ್ಲ, ಅಧಿಕೃತ ಅಂಕಿಅಂಶಗಳು. ಹೀಗೆ ಮುಂದುವರೆದ್ರೆ ಇಡೀ ದೇಶದ ರೈತರು, ಕಾರ್ಮಿಕರು ಜೀತಗಾರರಾಗಬೇಕಾಗುತ್ತೆ. ಕೆಲವೇ ಕೆಲವು ಮಂದಿ ಶ್ರೀಮಂತ ಕಾರ್ಪೊರೇಟ್ ಕಂಪನಿಗಳು ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಡೆಲ್ಲಿ ಆಡಳಿತ ಮಾಡಿ ದೇಶವನ್ನ ಲೂಟಿ ಮಾಡ್ತಾರೆ. ಅದರ ಅರ್ಥ ಏನು ಅಂತಂದ್ರೆ, ಮತ್ತೊಮ್ಮೆ ಸಾಮ್ರಾಜ್ಯಶಾಹಿ ಶಕ್ತಿಗಳು ಇಲ್ಲಿ ಆ ಜೊತೆಗೆ ಕೋಮುವಾದಿ ಶಕ್ತಿಗಳು, ಕಾರ್ಪೊರೇಟ್ ಶಕ್ತಿಗಳು ನಮ್ಮನ್ನ ಆಳ್ತವೆ. ನಾವೆಲ್ಲ ಜೀತಗಾರರಾಗಬೇಕಾಗುತ್ತೆ. ಅದರಿಂದ ಬದಲಾಗಬೇಕು ಅಂತಂದ್ರೆ ನಾವೆಲ್ಲರೂ ಕೂಡ ದೇಶದ ಜಾತ್ಯತೀತ, ಪ್ರಜಾಸತ್ತಾತ್ಮಕ ಮತ್ತು ಎಡಪಕ್ಷಗಳು ಒಂದಾಗಬೇಕು ಅಂತ ಕೇಳ್ತಾ ಇದೀವಿ. ಸಮತಾ ರಾಜ್ಯದ ಕನಸು ಕೇವಲ ಕಮ್ಯುನಿಸ್ಟದಲ್ಲ. ಈ ನಾಡಿನ ಈ ಮಣ್ಣಲ್ಲೇ ಜನಿಸಿದಂತ ಬಸವಣ್ಣ ಸಮತಾ ರಾಜ್ಯ ಆಗ್ಬೇಕು ಅಂತ ಬಯಸ್ತಾರೆ, ಬುದ್ಧ ಬಸವರ ಆಗ್ಬೇಕು ಅಂತ ಬಯಸಿದ್ದಾರೆ. ಏನು ಅಂಬೇಡ್ಕರ್ ಅವರು ಸಂವಿಧಾನ ಬರೆದು ಸಮಸಮಾಜ ನಿರ್ಮಾಣ ಆಗ್ಬೇಕಂತ ಕನಸನ್ನ ಕಂಡಿದ್ರು. ಈ ಎಲ್ಲ ದಾರ್ಶನಿಕರ, ಹಿರಿಯರ, ಗುರುಗಳ ಏನು ಕನಸೇನಾಗಿತ್ತು ಸಮತಾ ರಾಜ್ಯದ ಕನಸು, ಆ ಜಾರಿ ಮಾಡೋ ನಿಟ್ಟಿನಲ್ಲಿ ಆ ಈ ಜಾಥವನ್ನ ರಾಜ್ಯಾದ್ಯಂತ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಧನ್ಯವಾದ.
ದಿನ ಹಟ್ಟಿ ಚಿನ್ನದ ಗಣಿಗೆ ಆಗಮಿಸಿದಂತ ಸಿಪಿಐನ ಸಿಪಿಐನ ರಾಜ್ಯ ಕಾರ್ಯದರ್ಶಿಯಾದ ಕಾಮ್ರೇಡ್ ಸ್ಮೃತಿ ಸುಂದರೇಶ್ ಅವರಿಗೂ ಹಾಗೂ ಜನಾರ್ದನ್ ಕಾಮ್ರೇಡ್ ಅವರಿಗೂ ಹಾಗೂ ಹಟ್ಟಿ ಚಿನ್ನದ ಗಣಿಯ ಎಐಟಿಸಿ ಅಧ್ಯಕ್ಷ ಕಾರ್ಯದರ್ಶಿಯಾದ ಚಂದ್ರಶೇಖರ್ ಕಾಮ್ರೇಡ್ ಹಾಗೂ ಹಟ್ಟಿ ಚಿನ್ನದ ಸಿಬ್ಬಂದಿ ಕಾರ್ಮಿಕ ಸಂಘದ ಉಪಾಧ್ಯಕ್ಷ ಅವರಿಗೂ ಹಾಗೂ ಅದೇ ರೀತಿ ಹಟ್ಟಿ ಚಿನ್ನದ ಗಣಿಯ ಕಾರ್ಮಿಕ ಸಿಬ್ಬಂದಿ ಕಾರ್ಯಕರ್ತ ಸಂಸ್ಥೆಯ ಗಂಗಪ್ಪ ಅವರಿಗೂ ಹಾಗೂ ಎಐಟಿಸಿ ಹಿರಿಯ ಕಾರ್ಮಿಕ ಮುಖಂಡರಾದ ಕಾಮ್ರೇಡ್ ಜಿ ಎಸ್ ಹನುಮಂತ ಅವರಿಗೂ ಹಾಗೂ ಕಾಮ್ರೇಡ್ ಸಂಗಯ್ಯ ಸ್ವಾಮಿ ಅವರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾರ್ಮಿಕ, ರೈತರು, ವ್ಯಾಪಾರಸ್ಥರು ಎಲ್ಲರಿಗೂ ಕೂಡ ಈ ಭಾರತ ಕಮ್ಯುನಿಸ್ಟ್ ಪಕ್ಷ ಮುಂದಿನ ಕೂಡ ಕಟ್ಟಿ ಬೆಳೆಸಿ ನಾವೇನು ಹೊಸ ನಿವೇಶ ಹೋರಾಟಕ್ಕೆ ಎಲ್ಲರೂ ಕೂಡ ಸಜ್ಜಾಗ್ಬೇಕಂತೇಳಿ ಕರೆ ಕೊಟ್ಟಂತ ಕಾಮ್ರೇಡ್ ಸ್ವಾತಿ ಸುಂದರೇಶ್ ಅವರಿಗೂ ಧನ್ಯವಾದ ಹೇಳುತ್ತಾ, ಈ ಒಂದು ಜಾಥಾ ಯಶಸ್ವಿಯಾಗಲಿ ಮತ್ತು ಈ ಜಾಥಕ್ಕೆ ಎಲ್ಲ ಪ- ಪತ್ರಕರ್ತರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಅವರಿಗೂ ಸಹ ಸ್ವಾಗತ ಕೋರ್ತಿ ಕೋರಿ ಮತ್ತು ಆ, ಈ ಒಂದು ಆ, ಜಾಥಕ್ಕೆ ಬೀಳ್ಕೊಟ್ಟು ಅವರಿಗೆ ಮುಂದಿನ ಯಶಸ್ವಿಯಾಗಲಿ ಅಂತೇಳಿ ಈ ಒಂದು ಇಲ್ಲಿಗೆ ಇಂಕ್ಲಾಬ್ ಜಿಂದಾಬಾದ್.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.